ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇಲ್ಲಿ ನೋಡ್ತಾ ಇರುವಂಥ ಜೋಮಾಲ ಸೆಟ್ಟು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆ ಕೊಟ್ಟಿದ್ದಾರೆ, ಕಿವಿ ಓಲೆಗೆ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಅದ್ರ ಮ್ಯಾಚ್ ಮಾಡಿಬಿಟ್ಟು ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡ್ಬೋದು ನೀವು, ಸೇಮ್ ಟು ಸೇಮ್ ಚಿನ್ನದ ಅಂಗಡಿಗೆ ಹೋಗ್ಬಿಟ್ಟು ಎಲ್ಲ ಥರ ಡಿಸೈನ್ ಒಂದೇ ಥರ ಮಾಡಿಸ್ದಂಗಿದ್ದಾವೆ, ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವಲ್ವ. ಆದರೆ ಇದು ಮೂರು ಸೆಟ್ಟಿಗೆ ಇಲ್ಲಿ ಬರೀ ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ. ನೀವು ಬರೀ ಸಿಂಗಲ್ಲಾಗಿ ಬಳೆನೂ ತೊಗೋಬೋದು, ಸಿಂಗಲ್ಲಾಗಿ ಕಿವಿ ಓಲೆಗಳನ್ನು ತೊಗೋಬೋದು. ನೋಡಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಆದರೆ ಬಳೆ ಸೈಜನ್ನು ನೀವು ಕರೆಕ್ಟಾಗಿ ಕೊಟ್ಬಿಟ್ಟು ಆರ್ಡ್ರ್ ಮಾಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ನೋಡಿರಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡ್ರಿ, ಏನು ಮುದ್ದಾಗಿದೆ ಅಲ್ವಾ. ಇದನ್ನು ನೀವು ಚೋಕರ್ ಥರನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸ್ವಲ್ಪ ಉದ್ದ ಹಾಕ್ಕೊಂಡ್ರೆ ನೆಕ್ಲೆಸ್ ಥರನೂ ಹಾಕ್ಕೋಬೋದು. ನೋಡಿ, ಪದಕ ನೋಡಿ ಹೆಂಗೆ ಹೊಳಿತಾ ಇದೆ. ಅವೆಲ್ಲ ನೋಡ್ಬೋದು, ಏಡಿ ಸ್ಟೋನ್ ಕೊಟ್ಟಿದ್ದಾರೆ, ಹಾಗಾಗಿ ಉದುರೋದಿಲ್ಲ. ಕೆಳಗಡೆ ನೋಡೋದಾತಂದರೆ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ನೀವು ಚೈನ್ ಕೇಳಿದ್ರೆ ಚೈನ್ ಹಾಕ್ಕೊಡ್ತಾರೆ, ಥ್ರೆಡ್ ಕೇಳಿದ್ರೆ ಥ್ರೆಡ್ ಕೂಡ ಹಾಕ್ಕೊಡ್ತಾರೆ. ನೋಡಿ ಎಷ್ಟು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಆ ಪದಕ ಯಾವ ಥರ ಇದೆ ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡ್ರಿ, ಏನು ಮಸ್ತಾಗಿದೆ ಅಲ್ವಾ. ಇದರಲ್ಲಿ 3 ಕಲರ್ ಬರುತ್ತೆ, ಬ್ಲ್ಯಾಕು, ಮೆರೂನು ಮತ್ತು ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ, ಕರ್ಬೂಜದ ಮಣಿಗಳು, ಒಂದು 18 ಕರ್ಬೂಜದ ಮಣಿಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ ಅಲ್ವಾ. ಹಾಗೆ ಮೇಲೆ 8 ಎಳೆ ಕರ್ಬೂಜದ ಮಣಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಒಂದು ಸರಕ್ಕೆ 500 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಎರಡೆಳೆ ಗುಂಡಿನ ಹಾರ, ಏನು ಮಸ್ತಾಗಿದೆ ನೋಡಿ. ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಲಾಸ್ಟಲ್ಲಿ ಫಿನಿಶಿಂಗ್ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ, ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ತುಂಬ ಚೆನ್ನಾಗಿದೆ. ಹಾಗೆ ಅದ್ರ ಕೆಳಗಡೆ ನೋಡ್ಬೋದು, ಒಂದು 6 ಕರ್ಬೂಜದ ಮಣಿ ಕೊಟ್ಟು ಕರ್ಬೂಜದ ಮಣಿ ಮಧ್ಯದಲ್ಲಿ ಒಂದೊಂದು ಚಿಕ್ಕದಾಗಿರುವಂಥ ಪ್ಲೇನ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ 3 ಮುತ್ತುಗಳನ್ನು ಕೊಟ್ಟು ಕ್ಯಾಪ್ ಕೊಟ್ಟಿದ್ದಾರೆ ನೋಡ್ಬೋದು. ಅದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಹಾಗೆ ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಮತ್ತು ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇಲ್ಲಿ ಸರ ಮತ್ತು ಕಿವಿ ಓಲೆಗಳು, ಬಳೆಗಳು ಎಲ್ಲ ಸೇರಿಬಿಟ್ಟು 1700 ರೂಪಾಯಿ ಆಗುತ್ತೆ. ನೀವು ಬರೀ ಸರ ಬೇಕಂದರೆ 1250 ರೂಪಾಯಿ ಆಗುತ್ತೆ. ಬರೀ ಕಿವಿ ಓಲೆಗಳಂತಂದರೆ 300 ರೂಪಾಯಿ ಆಗುತ್ತೆ. ಆ ಕಿವಿ ಓಲೆಗೆ ಹಿಂದೆ ತಿರುಪ ಕೊಟ್ಟಿದ್ದಾರೆ. ಬಳೆಗಳಂತಂದರೆ ಬಳೆಗಳು ಎರಡು ಬಳೆಗೆ 350 ರೂಪಾಯಿ ಆಗುತ್ತೆ. ಬೇಡ ನಮಗೆ ಮೂರು ಸೆಟ್ಟು ಬೇಕಂದರೆ 1700 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ. ಇದು 3 ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿ ಓಲೆಗಳು. ಇದಕ್ಕೆ ರಾಮಲೀಲಾ ಕಿವಿ ಓಲೆಗಳಂತಲೂ ಕರೀತಾರೆ. ಏನು ಮಸ್ತಾಗಿದ್ದಾವೆ ನೋಡ್ಬೋದು. ಈ ಚಾಂದ್ಬಾಲಿ ಕಿವಿ ಓಲೆಗಳ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಮೆರೂನ್ ಕಲರು. ಅವೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳೇ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಗ್ರೀನು ಮತ್ತು ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಾವಿವಾಗ ಚಿನ್ನದಲ್ಲಿ ಮಾಡಿಸ್ಬೇಕಂದ್ರೆ ಏನಿಲ್ಲ, ಒಂದು 5 ಗ್ರಾಮಲ್ಲಾದರೂ ಮಾಡಿಸ್ಕೋಬೇಕಾಗತ್ತೆ. ಆದರೆ ಇವಾಗ ಚಿನ್ನದ ರೇಟು ಗಗನಕ್ಕೇರಿದೆ, ಮಾಡಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು 1 ಗ್ರಾಮಲ್ಲೇ ನಮ್ಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು ನೋಡಿರಿ. ಹಾಗೆ ಇದಕ್ಕೆ ಹಿಂದೆ ತಿರ್ಪ ಕೊಟ್ಟಿದ್ದಾರೆ. ಇದ್ರ ಬೆಲೆ 650 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದು 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡ್ರಿ, ಗುಂಡು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ. ಪದಕದಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ಕೆಳಗಡೆ. ತುಂಬ ಚೆನ್ನಾಗಿದೆ ಅಲ್ವಾ? ನಿಮಗೂ ಕೂಡ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಬೆಂಗಳೂರಲ್ಲಿ ಎಲ್ಲಾದರೂ ಇದ್ದರೆ ನೀವು ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇದರ ಬೆಲೆ 1000 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಭಯ ಪಡೋಕ್ಕೆ ಹೋಗಬೇಡಿ, ಇವರು ಯಾವುದೇ ಮೋಸ ಮಾಡೋದಿಲ್ಲ ನೋಡಿ. ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನು. ಈ ಚೈನ್ ನೋಡ್ತಾ ಇದ್ದರೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಆದರೆ ಇದು ಚಿನ್ನದಲ್ಲ ಅಂತ ನಮಗೆ ಮಾತ್ರ ಗೊತ್ತು. ನಾವು ಹಾಕ್ಕೊಂಡಾಗ ಇನ್ನೊಬ್ರಿಗೆ ಗೊತ್ತಿರಲ್ಲ, ಅವರೆಲ್ಲ ಚಿನ್ನದಂತಲೇ ತಿಳ್ಕೊಳ್ಳೋಷ್ಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದ್ರ ಕೆಳಗಡೆ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ, ಹಾರ್ಟ್ ಶೇಪಲ್ಲಿ ತುಂಬ ಚೆನ್ನಾಗಿದೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರೋದ್ರಿಂದ ವಾಟರ್ ಪ್ರೂಫ್ ಇರುತ್ತೆ. ನಾರ್ಮಲ್ ನೀರಿಗೆ ಹಾಕಿದರೆ ಇದು ಕಲರ್ ಹೋಗೋದಿಲ್ಲ. ಪರ್ಫ್ಯೂಮ್ ಮತ್ತು ಸೋಪಿನ ವಾಟ್ರಿಗೆ ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನಾರ್ಮಲ್ ನೀರಿಗೆ ಹಾಕಿಬಿಟ್ಟು ಡೈಲಿ ಕೂಡ ಹಾಕ್ಕೋಬೋದು. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ನಿಮಗೆ ಬರೀ ಚೈನ್ ಬೇಕಂದರೆ 300 ರೂಪಾಯಿ ಆಗುತ್ತೆ. ಬರೀ ಪದಕ ಬೇಕಂದರೆ 200 ರೂಪಾಯಿ ಆಗುತ್ತೆ. ನೀವು ಇದು ಪದಕ ಮತ್ತು ಚೈನ್ ಬೇಕಂದರೆ 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಗೆ ಈ ಚೈನ್ ಉದ್ದ ಬಂದುಬಿಟ್ಟು 18 ಇಂಚಿದೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ವಾವ್, ಇದು ಮಲ್ಟಿ ಕಲರ್ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಕಿವಿ ಓಲೆಗಳು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ. ನಿಮಗೆ ಬ್ಯಾಕಲ್ಲಿ ಥ್ರೆಡ್ ಬೇಕಂದರೆ ಥ್ರೆಡ್ ಹಾಕಿ ಕೊಡ್ತಾರೆ, ಚೈನ್ ಬೇಕಂದರೆ ಚೈನ್ ಹಾಕಿ ಕೊಡ್ತಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ಈ ನೆಕ್ಲೆಸು. ಹಾಗೆ ಇದ್ರ ಬೆಲೆ 420 ರೂಪಾಯಿ ಆಗುತ್ತೆ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಬರೀ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಯಾವುದೇ ಭಯ ಇಲ್ಲದೆ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಯಾವುದೇ ಈ ಶಾಪ್ನವರು ಮೋಸ ಮಾಡೋದಿಲ್ಲ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಹಾಕಿರ್ತೀನಿ. ಇದು 3 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಇದ್ರ ಬೆಲೆ 1800 ರೂಪಾಯಿ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿದ್ದರೆ ರೇಟು ಕೂಡ ಜಾಸ್ತಿ ಇರುತ್ತೆ. ಹಿಂದೆ ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳಿಬಿಟ್ಟು ಚೈನ್ ಕೂಡ ಕೊಟ್ಟಿದ್ದಾರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇದ್ರ ಜೊತೆ ಲಾಂಗ್ ನೆಕ್ಲೆಸ್ ಕೂಡ ತೋರಿಸ್ತೀನಿ ನೋಡಿ ನಾನು. ಇಲ್ಲಿ ಶಾರ್ಟು ಮತ್ತು ಲಾಂಗ್ ನೆಕ್ಲೆಸ್ ಎರಡು ಕೊಟ್ಟಿದ್ದಾರೆ. ಇವೆರಡು ಬೇಕಂದರೆ 5000 ರೂಪಾಯಿ ಆಗುತ್ತೆ ನೋಡಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ. ನಾನು ಅವಾಗವಾಗ ತೋರಿಸ್ತಾ ಇರ್ತೀನಿ, ಆದರೂ ಕೂಡ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಇದು ಮೀಡಿಯಮ್ ಸೈಜಲ್ಲಿರುವಂಥ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದೆ. ಇದು ಎಲ್ಲ ಒಡವೆಗಳಿಗಿಂತನೂ ಇದು ತುಂಬ ಚೆನ್ನಾಗಿರುತ್ತೆ. ಬ್ಯಾಕಲ್ಲಿ ದೊಡ್ಡದಾಗಿರುವಂಥ ಥ್ರೆಡ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಕಿವಿ ಓಲೆಗೆ ಬರುವಂಥ ಥ್ರೆಡ್ಡು ತುಂಬ ದೊಡ್ಡದಾಗಿರುತ್ತೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಅಡ್ರೆಸ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ. ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ಇವ್ರ ಹತ್ರ. ಇದು ಎರಡೆಳೆ ಮುತ್ತಿನ ಹಾರ. ತುಂಬ ಜನ ಕೇಳ್ತಾ ಇದ್ರಿ ಮುತ್ತಿನ ಆಭರಣಗಳನ್ನು ತೋರಿಸಿ ಅಂತೇಳ್ಬಿಟ್ಟು. ಇಲ್ಲಿ ಎರಡು ಥರ ಮುತ್ತಿನ ಹಾರಗಳಿದಾವೆ ನೋಡಿ. ಸ್ವಲ್ಪ ಕಲರ್ ಚೇಂಜ್ ಇದಾವೆ ಅಷ್ಟೇ. ಇಲ್ಲಿ ಬರೀ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಇಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಗ್ರೀನ್ ಕಲರ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಪಿಂಕ್ ಕಲರ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಉದ್ದ ಒಂದು 30 ಇಂಚು ಬರುತ್ತೆ. ಇವು ಏನು ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅವು ಸಿಪ್ಪೆ ಅದು ಸುಲಿಯೋದಿಲ್ಲ, ಒಳ್ಳೆ ಮುತ್ತುಗಳನ್ನು ಹಾಕಿರ್ತಾರೆ. ಇದ್ರ ಬೆಲೆ ಹೇಳೋದಾತಂದರೆ 1350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬರೀ ಕಿವಿ ಓಲೆಗಳು ಅಷ್ಟೇ ಬೇಕಂದ್ರೂ ಕೂಡ ನೀವು ಕಿವಿ ಓಲೆಗಳನ್ನು ತೊಗೋಬೋದು. ಬರೀ ನಮಗೆ ಎರಡೆಳೆ ಮುತ್ತಿನ ಹಾರ ಅಷ್ಟೇ ಸಾಕು ಅಂದರೂ ಕೂಡ ಅಷ್ಟೇ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು 1 ಗ್ರಾಮ್ ಗೋಲ್ಡ್ ಅಜ್ಜಿ ಕಿವಿ ಓಲೆಗಳು ನೋಡ್ರಿ. ಇದಕ್ಕೆ ಗಟ್ಟಿ ಕಿವಿ ಓಲೆಗಳಂತಲೂ ಕರೀತಾರೆ. ಆವಾಗ ಅಜ್ಜಿಗಳು ತುಂಬ ಇಷ್ಟಪಟ್ಟು ಹಾಕ್ಕೋತಾ ಇದ್ರು ಈ ಕಿವಿ ಓಲೆಗಳನ್ನು. ಇಲ್ಲಿ ಒಂದು ತೋರಿಸ್ತಾ ಇರೋದು ನೋಡಿ, ಏನು ಮಸ್ತಾಗಿದೆ. ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಪಿಂಕ್ ಕಲರ್ ಸ್ಟೋನೇ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಪಿಂಕ್ ಇದೆ, ಇನ್ನೊಂದು ಮೆರೂನ್ ಕಲರಲ್ಲಿದೆ ನೋಡಿ. ಬ್ಯಾಕಲ್ಲಿ ಇದಕ್ಕೆ ಥ್ರೆಡ್ ಕೊಟ್ಟಿರ್ತಾರೆ, ಫ್ರೆಶಿಂಗ್ ಇರೋದಿಲ್ಲ, ಥ್ರೆಡ್ ಕೊಟ್ಟಿರ್ತಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ 250 ರೂಪಾಯಿ ನೋಡಿ, ಬರೀ 250 ರೂಪಾಯಿ. ಇದನ್ನು ಅಮ್ಮಂದಿರಂದರೂ ತುಂಬ ಇಷ್ಟಪಟ್ಟು ಹಾಕೋತಾರೆ. ನೀವು ಕೂಡ ನಿಮ್ಮ ಅಮ್ಮಂದ್ರಿಗೆ ತೊಳೆದಾಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವು ಕೆಂಪು ಜ್ಯುವೆಲರಿ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತಂತಲೂ ಹೇಳ್ತಾರೆ, ನಮಗೂ ಅಷ್ಟು ಗೊತ್ತಿಲ್ಲ, ಸ್ವಲ್ಪ ಟಚ್ ಕೊಟ್ಟಿರ್ತಾರೆ. ಹಾಗಾಗಿ ಇದು ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಇದು ಶಾಪ್ ಒಳಗಡೆ ಹಿಂಗೆ ಕಾಣಿಸುತ್ತೆ, ನ್ಯಾಚುರಲ್ ಬೆಳಕಿಗೆ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ ನೋಡ್ರಿ. ಈ ಥರ ಹೊಳಿತಾ ಇದೆ ನೋಡಿ. ಶಾಪಲ್ಲಿ ಅಷ್ಟೊಂದು ಚೆನ್ನಾಗಿ ಹೊಳಿತಾ ಇರಲಿಲ್ಲ. ಇಲ್ಲಿ ಆಚೆ ಕಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಸೂರ್ಯನ ಬೆಳಕಿಗೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಮೂರು ಕಲರ್ ಕೊಟ್ಟಿದ್ದಾರೆ ನೋಡಿ, ಒಂದು ಪಿಂಕು, ಇನ್ನೊಂದು ಗ್ರೀನು, ಇನ್ನೊಂದು ಮಲ್ಟಿ ಕಲರ್, ಅಂದರೆ ಎರಡು ಕಲರ್ ಮಿಕ್ಸ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ನೋಡ್ಬೋದು ಗೋಲ್ಡ್ ಬಾಲ್ಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ಇದು ಇಷ್ಟ ಆಯಿತು, ನಿಮಗೂ ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಹೇಳ್ತೀನಿ ನೋಡಿ. ಇದ್ರ ಬೆಲೆ ಒಂದು ಜೊತೆಗೆ 700 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಕೆಂಪು ಜ್ಯುವೆಲರಿ ಸೆಟ್ಟು ನೋಡಿ. ಈ ನೆಕ್ಲೆಸ್ ನೋಡ್ತಾ ಇದ್ದರೆ ಇವಾಗಲೇ ಆರ್ಡ್ರ್ ಮಾಡಲೇನಪ್ಪ ಅನ್ನೋಷ್ಟು ಚೆನ್ನಾಗಿದೆ. ಈ ಡಿಸೈನ್ ನೋಡಿ, ಇಲ್ಲಿ ನಾನು ಜೂಮ್ ಆಗಿ ತೋರಿಸ್ತೀನಿ ನೋಡಿ, ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ಅಂತಂದರೆ ಇದೊಂಥರ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಅದ್ರ ಪಕ್ಕದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಮಧ್ಯದಲ್ಲಿ ಚಿಕ್ಕದಾಗಿರುವಂಥ ಲಕ್ಷ್ಮಿ ಕೊಟ್ಟು ಕೆಳಗಡೆನೂ ಕೂಡ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಏನು ಮಸ್ತ್ ಐತೆ ನೋಡ್ರಿ ಡಿಸೈನ್ ಮಾತ್ರ. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತಂತಾರೆ. ಇದು ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದ್ರಿ, ಅಂಗಡೀಲಿಲ್ಲ, ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇದ್ರೇ ಹಿಂಗೆ ಹೊಳಿತಾ ಇದೆ ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಈ ಕಿವಿ ಓಲೆಗಳನ್ನು ಸಪ್ರೇಟಾಗಿ ತೋರಿಸ್ತಾ ಇದ್ದೀವಿ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೂ ಕೂಡ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಈ ಕೆಂಪು ಜ್ಯುವೆಲರ್ ಸೆಟ್ಟಿಗೆ ಹಿಂದೆ ಪ್ರೆಷಿಂಗ್ ಇರುತ್ತೆ, ತಿರ್ಪ ಕೊಟ್ಟಿರೋದಿಲ್ಲ, ಫ್ರೆಶಿಂಗ್ ಮಾತ್ರ ಇರುತ್ತೆ. ಇದ್ರ ಬೆಲೆ ಹೇಳೋದಾತಂದರೆ 3500 ರೂಪಾಯಿ ಆಗುತ್ತೆ. ಜಾಸ್ತಿ ಇದೆ ಅಂದ್ಕೊಳ್ತೀರಾ, ಆದರೆ ಕ್ವಾಲಿಟಿ ಹಾಗೆ ಇದೆ, ಕ್ವಾಲಿಟಿ ತಕ್ಕ ರೇಟ್ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.